Hi guys, welcome back to my YouTube channel, that is Swapna's tutorial. So ನೀವಿನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ಇವತ್ತು ನಾನು ಮಾಡ್ತಿರೋ ಸಬ್ಜೆಕ್ಟ್ ಯಾವುದು ಅಂದರೆ ಫಸ್ಟ್ ಸೆಮ್ ಬಿ ಕಾಮ್ನ ಕನ್ನಡ ಸಬ್ಜೆಕ್ಟ್ನ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ. ಸೊ ಅದರಲ್ಲಿ ಕನ್ನಡ ಲೆಸನ್ನ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ. ಯಾವುದು ಅಂದರೆ ಹೊಟ್ಟೆ ಉರಿಸೋದು ಅಂತ ಹೇಳಿ. ಇದನ್ನು ಬರೆದಿರೋದು ಬೇಲೂರು ರಾಮಮೂರ್ತಿ ಅವರು. ಸೊ ಈ ಒಂದು ಲೆಸನ್ ಬಂದ್ಬಿಟ್ಟು ಕಂಪ್ಲೀಟಾಗಿ ಯಾವ್ಯಾವ ರೀತಿ ಹೊಟ್ಟೆ ಉರಿಸ್ಬೋದು, ಯಾವ್ಯಾವ ರೀತಿ ಹೊಟ್ಟೆ ಉರ್ಕೊಳ್ತಾರೆ ಅನ್ನೋದ್ರ ಬಗ್ಗೆನೇ ಕಂಪ್ಲೀಟ್ ಆಗಿದೆ. ಸೊ ಇವಾಗ ನಾವು ಡೈರೆಕ್ಟ್ ಸ್ಟೋರಿಗೆ ಬರೋದಾದ್ರೆ, ಇಲ್ಲಿ ಸ್ಟೋರಿ ಸ್ಟಾರ್ಟಿಂಗಲ್ಲೇ ಅವ್ರು ಹೇಳ್ತಾರೆ ಏನು ಅಂದರೆ, ಸ್ಟಾರ್ಟಿಂಗಲ್ಲಿ ಏನು ಹೇಳ್ತಾರೆ ಅಂದರೆ, ಹೊಟ್ಟೆ ಉರ್ಸೋದು ಹೇಗಂತ ನಿಮಗೆ ಗೊತ್ತಿರಬಹುದು ಅಂತ ಹೇಳ್ತಾರೆ. ಅಂದರೆ ಹೊಟ್ಟೆ ಉರ್ಸೋದು ನಿಮಗೆ ಗೊತ್ತಿದೆ, ಯಾವ್ಯಾವ ರೀತಿ ಹೊಟ್ಟೆ ಉರಿಸ್ಬೋದು ಅಂತ ಹೇಳಿ ಗೊತ್ತಿದೆ ಅಂತ ಹೇಳ್ತಾರೆ. ಹಾಗೆ ಹೊಟ್ಟೆ ಹೇಗೆ ಉರಿಯುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿರುತ್ತೆ. ಈಗ ಯಾರೋ ಒಬ್ರು ಏನೋ ಮಾಡ್ತಿದ್ದಾರೆ ಅಂದರೆ ಒಬ್ರೊಬ್ರಿಗೆ ಹೊಟ್ಟೆ ಉರಿ ಬರುತ್ತೆ, ಅಥವಾ ಏನೋ ಹೆಲ್ತ್ ಇಶ್ಯೂಸಿಂದ ಹೊಟ್ಟೆ ಉರಿ ಬರುತ್ತೆ. ಸೊ ಅಂದರೆ ಹೊಟ್ಟೆ ಉರ್ಸೋದು ಹೇಗಂತ ಗೊತ್ತಿದೆ, ಹೊಟ್ಟೆ ಹೇಗೆ ಉರ್ಕೋಬೇಕು ಅನ್ನೋದು ಒಬ್ರಿಗೆ ಗೊತ್ತಿರುತ್ತೆ ಅಂತ ಹೇಳ್ತಾರೆ. ಹಾಗೆ ಇವ್ರು ಹೇಳ್ತಾರೆ ಏನು ಅಂದರೆ, ಹಾಗಾದರೆ ನಿಮ್ಮೆಲ್ಲರಿಗೂ ಗೊತ್ತಿರೋದನ್ನೇ ಹೇಳ್ತೀನಿ, ಯಾರು ಹೊಟ್ಟೆ ಉರ್ಕೋಬೇಡಿ ಅಂತ ಹೇಳ್ತಾರೆ. ಅಂದರೆ ಹೊಟ್ಟೆ ಯಾವ ರೀತಿ ಉರಿಯುತ್ತೆ ಅಂತಲೇ ಇಲ್ಲಿ ಹೇಳ್ತಿದ್ದಾರೆ, ಅಂದರೆ ಎಕ್ಸಾಂಪಲ್ ಮುಖಾಂತರ ಹೇಳ್ತಿದ್ದಾರೆ. ಸೊ ಯಾರು ಹೊಟ್ಟೆ ಉರ್ಕೋಬೇಡಿ. ಇಲ್ಲಿ ಎಷ್ಟೊಂದು ಜನಕ್ಕೆ ಯಾವ್ಯಾವ ಸಂದರ್ಭದಲ್ಲಿ ಹೊಟ್ಟೆ ಉರಿಯುತ್ತೆ ಅಂತಲೂ ಗೊತ್ತು, ಆದರೆ ಇಲ್ಲಿ ಸ್ವಲ್ಪ ಉದಾಹರಣೆ ಮೂಲಕ ಒಂದು ಹೊಟ್ಟೆ ಉರಿ ಯಾವಾಗ ಯಾವಾಗೆಲ್ಲ ಆಗುತ್ತೆ ಅಂತ ಇಲ್ಲಿ ಹೇಳ್ತಾ ಹೋಗಿದ್ದಾರೆ. ಸೊ ಯಾರು ಉರ್ಕೋಬೇಡಿ ಅಂತಲೂ ಇಲ್ಲಿ ಲಾ ಸ್ಟಾರ್ಟಿಂಗಲ್ಲೇ ಹೇಳಿದ್ದಾರೆ, ಓಕೆನಾ? ಸೊ ಇವಾಗ ನಾವು ಎಕ್ಸಾಂಪಲ್ ಮುಖಾಂತರ ಯಾವ್ಯಾವ ರೀತಿ ಹೊಟ್ಟೆ ಉರ್ಕೋಬಹುದು ಅಥವಾ ಯಾವ್ಯಾವ ರೀತಿ ಹೊಟ್ಟೆ ಉರ್ಸ್ಕೊಳ್ತಾರೆ ಅನ್ನೋದನ್ನು ನಾವು ಇಲ್ಲಿ ಹೇಳ್ತಾ ಹೋಗೋಣ. ಸೊ ನೋಡಿ, ಈಗ ಎಕ್ಸಾಂಪಲ್, ಇವಾಗ ಎಷ್ಟೊಂದು ಜನಕ್ಕೆ ಆರೋಗ್ಯದಲ್ಲಿ ಸಮಸ್ಯೆ ಇರುತ್ತಲ್ವಾ? ಸೊ ಇವಾಗ ಹೆಲ್ತ್ ಇಶ್ಯೂಸ್ ಇದ್ದಾಗ ಏನಾಗುತ್ತೆ, ಎಕ್ಸಾಂಪಲ್ ಖಾರ ಖಾರ ಏನಾದ್ರು ಜಾಸ್ತಿ ಹಸಿಮೆಣ್ಸಿನ್ಕಾಯಿಯೋ ಅಥವಾ ಜಾಸ್ತಿ ಏನಾದ್ರು ಖಾರದ ಐಟಮ್ ತಿಂದಿದ ತಕ್ಷಣ ಹೊಟ್ಟೆಲೆಲ್ಲ ಉರಿ ಸ್ಟಾರ್ಟ್ ಆಗೋಗುತ್ತೆ ಅಲ್ವಾ? ಹಾಗೆ ಇವಾಗ ಮದುವೆ ಮನೆಗಳಿಗೆ ಹೋದರೆ ನಿಮ್ಗೆ ಅಲ್ಲಿ ಊಟ ಜೀರ್ಣ ಆಗಲಿಲ್ಲ ಅಂದಾಗ ನೆಕ್ಸ್ಟ್ ಡೇ ಹೊಟ್ಟೆ ಉರಿ ಸ್ಟಾರ್ಟ್ ಆಗುತ್ತೆ, ಅಸಿಡಿಟಿ ಅನ್ನೋದು ಸ್ಟಾರ್ಟ್ ಆಗುತ್ತೆ, ಹೊಟ್ಟೆ ಉರಿ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಹಾಗೆ ಇವಾಗ ಏನಾದರೂ ಗ್ಯಾಸ್ ಪ್ರ ಗ್ಯಾಸ್ ಪ್ರಭಾವ ಏನಾದ್ರು ಇತ್ತು ಅಂದರೆ ಗ್ಯಾಸ್ ಇಶ್ಯೂಸಿಂದಾನು ಹೊಟ್ಟೆ ಉರಿ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಸೊ ಇಂಥ ಹೊಟ್ಟೆ ಉರಿನ ನಾವೇನು ಮಾಡ್ಬೋದು ಅಂದರೆ, ಏನಾದ್ರು ಇವಾಗ ಈನೋನೋ ಅಥವಾ ಏನಾದ್ರು ಒಂದು ರೆಡ್ಯೂಸ್ ಆಗೋ ಥರದ ಸೋಡಾನ ಏನಾದ್ರು ಒಂದು ಕುಡಿದು ನಾವು ಹೊಟ್ಟೆ ಉರಿ ಅನ್ನೋದನ್ನ ಕಡಿಮೆ ಮಾಡ್ಕೋಬೋದು ಅಲ್ವಾ? ಬಟ್ ಒಂದೊಂದು ಹೊಟ್ಟೆ ಉರಿ ಯಾವ ರೀತಿ ಇರುತ್ತೆ ಅಂದರೆ, ನಾವು ಎಷ್ಟೇ ಮೆಡಿಸಿನ್ನ ಇಂಟೇಕ್ ಮಾಡಿದ್ರೂ ಕೂಡ ಆ ಹೊಟ್ಟೆ ಉರಿ ಅನ್ನೋದು ಹೋಗಲ್ಲ ಅಲ್ವಾ? ಫಾರ್ ಎಕ್ಸಾಂಪಲ್, ಇಲ್ಲಿ ಫಸ್ಟ್ ತಾಯಿ ಮಗನ ಸ್ಟೋರಿನ ಹೇಳಿದ್ದಾರೆ, ಓಕೆನಾ? ಸೊ ಇವಾಗ ತಾಯಿ ಮಗನ್ಗೆ ಇವಾಗ ಓದಿಸ್ಬೇಕು ಅಂದಾಗ ತಾಯಿ ಎಷ್ಟು ಕಷ್ಟಪಟ್ಟು ಮಗನ ಓದಿಸ್ತಾರೆ. ಸೊ ಆ ಮಗ ಫುಲ್ಲು ಚೆನ್ನಾಗಿ ಓದಿ ಅವ್ರು ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡಬೇಕು ಅಂತ ಹೇಳಿ ತಾಯಿಗೆ ಇಷ್ಟ ಇರುತ್ತೆ. ಬಟ್ ಅದೇ ಮಗ ಏನಾದರೂ ಇಲ್ಲ ನಾನು ಓದಲ್ಲ ಅಂತ ಹೇಳಿ ಅಲ್ಲಿ ಇಲ್ಲಿ ಬೀದಿಲಿ ಆಟ ಆಡ್ಕೊಂಡು ಅಥವಾ ಯಾವುದಾದ್ರು ಹುಡುಗರ ಜೊತೆ ಸೇರಿಕೊಂಡು ಪೋಲಿ ಬಿದ್ದು ಬಿದ್ದಾಗ ಏನಾಗುತ್ತೆ ಅಂದರೆ, ಆ ತಾಯಿ ಹೇಳ್ತಾರೆ, ಏನಂತ ಹೇಳ್ತಾರೆ, ಯಾಕೆ ನನ್ನ ಹೊಟ್ಟೆ ಇಷ್ಟು ಉರಿಸ್ತಿದ್ಯೋ ಅಂತ ಹೇಳಿ ತಾಯಿ ಹೇಳ್ತಾರಲ್ವ. ಸೊ ಅದು ಒಂದು ಎಕ್ಸಾಂಪಲ್. ಇನ್ನೊಂದು ಎಕ್ಸಾಂಪಲ್ ಏನು ಅಂದರೆ, ಇವಾಗ ತಾಯಿ ಮಗನಿಗೆ ಮದುವೆ ಮಾಡಿರ್ತಾರೆ, ಓಕೆನಾ. ಮಗನ ಮದುವೆ ಮಾಡಿದಾಗ ಅಲ್ಲಿ ಮಗ ಮತ್ತು ಸೊಸೆ ಒಂದು ಸ್ವಲ್ಪ ಜಾಸ್ತಿ ಅವರಿಬ್ಬರ ಮಧ್ಯೆ ಒಂದು ಅಫೆಕ್ಷನ್ ಅನ್ನೋದು, ಕನೆಕ್ಷನ್ ಅನ್ನೋದು ಜಾಸ್ತಿ ಇದ್ದಾಗ ತಾಯಿನ ಅವರು ಜಾಸ್ತಿ ಕರೆಕ್ಟಾಗಿ ನೋಡ್ಕೊಳ್ಳಲ್ಲ. ಆಗ ತಾಯಿಗೆ ಏನನ್ಸುತ್ತೆ, ಇವರಿಬ್ಬರು ಒಂದಾಗ್ಬಿಟ್ಟು ನನ್ನ ಚೆನ್ನಾಗಿ ನೋಡ್ಕೊಳ್ಳಲ್ಲ, ನನ್ನ ಬಗ್ಗೆ ಕೇರ್ ಮಾಡಲ್ಲ ಅಂತ ಹೇಳಿ ತಾಯಿಗೆ ಅನ್ಸುತ್ತಲ್ಲ. ಸೊ ತಾಯಿ ಏನು ಮಾಡ್ತಾರೆ ಅಂದರೆ ಪಕ್ಕದ ಮನೇಲಿ ಇರ್ತಾರಲ್ಲ, ಪಕ್ಕದ ಮನೆಯವ್ರಿಗೆ ಈ ವಿಷಯ ಹೇಳ್ತಾರೆ. ಅಂದರೆ ಇಷ್ಟು ಹೊಟ್ಟೆ ಉರಿಸ್ತಿದ್ದಾರೆ ನನ್ನ ಮಕ್ಕಳು ಅಂತ ಹೇಳಿ ಪಕ್ಕದ ಮನೆಯವ್ರಿಗೆ ಹೇಳ್ತಾರೆ. ಸೊ ಅದು ಒಂದು ಇನ್ಸಿಡೆಂಟ್ನ ಇವ್ರು ಇಲ್ಲಿ ಹೇಳ್ತಿದ್ದಾರೆ, ಓಕೆನಾ. ಇದಾದ್ಮೇಲೆ ನೆಕ್ಸ್ಟ್ ಇನ್ಸಿಡೆಂಟ್ ಇವ್ರು ಏನು ಹೇಳ್ತಿರೋದು ಅಂದರೆ, ಸೊ ಇಲ್ಲೂ ಕೂಡ ತಾಯಿ ಏನು ಹೇಳ್ತಾರೆ ಅಂದರೆ ನನ್ಗೆ ಹೊಟ್ಟೆ ಉರಿಸ್ತಿದ್ದೀರಲ್ಲ ಅಂತ ಹೇಳಿ ತಾಯಿ ಹೇಳ್ತಾರೆ. ಸೊ ನೆಕ್ಸ್ಟ್ ಇನ್ಸಿಡೆಂಟ್ ನಾವು ನೋಡೋದಾದ್ರೆ ಇಲ್ಲಿ ಇನ್ನೊಂದು ಎಕ್ಸಾಂಪಲ್ ಏನು ಅಂದರೆ ಷಡಕ್ಷರಿ ಅಂತ ಹೇಳಿ ಒಬ್ರು ಇರ್ತಾರೆ. ಸೊ ಅವ್ರಿಗೆ ಹೇಳಿರ್ತಾರೆ ಡಾಕ್ಟರು, ಇಲ್ಲ ನೀನು ನಿನಗೆ ಶುಗರ್ ಲೆವೆಲ್ ಜಾಸ್ತಿ ಇದೆ, ಅಂದರೆ ಶುಗರ್ ಇದೆ, ಸೊ ನೀನು ಇನ್ಮೇಲಿಂದ ಶುಗರ್ ಐಟಮ್ಸ್ ಅಥವಾ ಶುಗರ್ ರಿಲೇಟೆಡ್ ಏನೇ ಹಾಕಿದ್ರು ನೀನು ಅದನ್ನು ತಿನ್ನಂಗಿಲ್ಲ. ಯಾಕೆ ಅಂದರೆ ಈಗ ಶುಗರ್ ಲೆವೆಲ್ ಕಡಿಮೆ ಮಾಡಬೇಕು ಅಂದರೆ ಶುಗರ್ನ ಜಾಸ್ತಿ ಕನ್ಸ್ಯೂಮ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಇನ್ನೂ ಜಾಸ್ತಿ ಆಗುತ್ತಲ್ವಾ. ಸೊ ಅದಕ್ಕೆ ಆ ಥರ ಡಾಕ್ಟ್ರ್ ಹೇಳಿರ್ತಾರೆ ಇವ್ರಿಗೆ. ಆದರೆ ಷಡಕ್ಷರಿ ಅನ್ನೋರಿಗೆ ಶುಗರ್ ಅಂದರೆ ತುಂಬ ಇಷ್ಟ, ಅದು ಸ್ವೀಟ್ಸ್ ಅಂದರೆ ಅಂತೂ ಇದ್ದಿದ್ದು ಇಷ್ಟ ಇರುತ್ತೆ. ಸೊ ಅವ್ರೇನು ಮಾಡ್ತಾರೆ, ಸರಿ ಆಯಿತು ಬಿಟ್ಬಿಡೋಣ ಬಿಡು ಅಂದ್ಬಿಟ್ಟು ಅವ್ರ ಪಾಡಿಗೆ ಅವರು ಶುಗರು ಅಥವಾ ಸ್ವೀಟ್ಸ್ನೆಲ್ಲ ರೆಡ್ಯೂಸ್ ಮಾಡ್ತಾ ಹೋಗ್ತಾರೆ, ಓಕೆನಾ. ಆದರೆ ಅವ್ರ ಫ್ರೆಂಡ್ಸ್ ಏನು ಮಾಡ್ತಿದ್ರು ಅಂದರೆ ಷಡಕ್ಷರಿ ಇರ್ತಾರಲ್ಲ, ಅದೇ ಜಾಗಕ್ಕೆ ಬಂದು ಅವ್ರ ಮುಂದೆನೇ ಸ್ವೀಟ್ಸ್ ಎಲ್ಲ ತಿಂದು ಅವ್ರಿಗೆ ಹೊಟ್ಟೆ ಉರಿಸ್ತಿರ್ತಾರೆ. ಅಂದರೆ ಯಾವ ರೀತಿ ಆಗುತ್ತೆ ಅಂದರೆ ಈ ಕಡೆ ಷಡಕ್ಷರಿ ಅವರಿಗೆ ಸ್ವೀಟ್ ತಿಂದರೂ ಕೂಡ ಹೊಟ್ಟೆ ಉರಿಯುತ್ತೆ. ಅಂದರೆ ಡಯಾಬಿಟಿಸ್ ಏನಿದೆಯಲ್ಲ ಅದರಿಂದ ಸ್ವೀಟ್ ತಿಂದರೂ ಕೂಡ ಹೊಟ್ಟೆ ಉರಿಯುತ್ತೆ. ಸ್ವೀಟ್ ತಿಂದಂಗೆ ಈ ಫ್ರೆಂಡ್ಸ್ ಮಾಡ್ತಾರಲ್ಲ, ಫ್ರೀ ಫ್ರೆಂಡ್ಸೇ ಬಂದು ಜಾಮೂನು, ಬಾದಾಮಿ ಹಲ್ವಾ ಅಥವಾ ಬಾದಾಮಿ ಹಾಲು ಇದನ್ನೆಲ್ಲ ಕುಡಿದು ಕುಡಿದು ಅವ್ರಿಗೆ ಹೊಟ್ಟೆ ಉರಿಸ್ತಾರೆ, ಓಕೆನಾ. ಇನ್ನು ನೆಕ್ಸ್ಟ್ ನಾವು ನೋಡೋದಾದ್ರೆ ಇಲ್ಲಿ ಸರಾಸರಿ ಅಂತ ಹೇಳಿ ಇವರ ಒಂದು ಏಜ್ ಬಂದ್ಬಿಟ್ಟು ಥರ್ಟಿ ತ್ರೀ ಇರುತ್ತೆ. ಇವರು ಆಫೀಸಲ್ಲಿ ಕೆಲಸ ಮಾಡ್ತಿರ್ತಾರೆ. ಇವ್ರ ಆಫೀಸಲ್ಲಿ ಹದಿನೆಂಟು ಜನ ಇರ್ತಾರೆ, ಓಕೆನಾ. ಟೋಟಲ್ ಆಗಿ ಹದಿನೆಂಟು ಜನ ಇರ್ತಾರೆ. ಸೊ ಹದಿನೆಂಟು ಜನದಲ್ಲಿ ಬಾಸ್ ಏಜ್ ಬಂದ್ಬಿಟ್ಟು ಟ್ವೆಂಟಿ ಏಯ್ಟ್ ಇರುತ್ತೆ. ಇನ್ನು ಮಿಕ್ದವ್ರಿಗೆಲ್ಲ ಆಲ್ಮೋಸ್ಟ್ ಥರ್ಟಿ ಆಗಿರುತ್ತೆ. ಹಾಗೆ ಅಲ್ಲಿ ಒಂದೇ ಒಂದು ಹುಡುಗಿ ಇರ್ತಾಳೆ, ಅವಳಿಗೆ ಮಾತ್ರ ಟ್ವೆಂಟಿ ಫೋರ್ ಇರುತ್ತೆ ಏಜ್. ಅವಳ ಹೆಸರು ಕನಿಕಾ ಅಂತ ಹೇಳಿ, ಓಕೆನಾ. ಸೊ ಆ ಹುಡುಗಿ ಏನು ಮಾಡ್ತಿರ್ತಾಳೆ ಅಂದರೆ ಡೈಲಿ ಒಂದೊಂದು ಡ್ರೆಸ್ಸಸ್ ಹಾಕೊಂಡು ಬಂದು ಆಫೀಸಲ್ಲಿರೋ ಹೆಂಗಸ್ರಿಗಾಗಿರಲಿ ಗಂಡಸ್ರಿಗಾಗಿರಲಿ ಎಲ್ಲರಿಗೂ ಕೂಡ ಹೊಟ್ಟೆ ಉರಿಸ್ತಿರ್ತಾಳೆ. ಅಂದರೆ ಅವಳು ಚೆನ್ನಾಗಿರೋದಕ್ಕೂ ಆ ಡ್ರೆಸ್ಸಸ್ ಹಾಕೊಂಡು ಬರೋದಕ್ಕೂ ಡೈಲಿ ಒಂದೊಂದು ಡ್ರೆಸ್ಸಸ್ ಹಾಕೊಂಡು ಬಂದು ಹೊಟ್ಟೆ ಉರಿಸ್ತಿರ್ತಾಳೆ. ಸೊ ಇದರಿಂದ ಏನಾಗುತ್ತೆ ಅಂದರೆ ಅವ್ರ ಬಾಸು ಕೂಡ ಅವಳು ಚೆನ್ನಾಗಿರೋ ರೀಸನಿಂದ ಅವಳನ್ನ ಪಕ್ಕದಲ್ಲೇ ಕೂರಿಸ್ಕೊಂಡು ಕೆಲಸ ಮಾಡಿಸ್ತಿರ್ತಾರೆ. ಇದರಿಂದ ಏನಾಗುತ್ತೆ ಅಂದರೆ ಆಫೀಸಲ್ಲಿ ಇನ್ನು ಮಿಕ್ಕದ ಹುಡುಗರೆಲ್ಲ ಇರ್ತಾರೆ ನೋಡಿ, ಅವ್ರಿಗೆ ಹೊಟ್ಟೆ ಉರಿ ಸ್ಟಾರ್ಟ್ ಆಗುತ್ತೆ, ಓಕೆನಾ. ಅಂದರೆ ಬಾಸ್ ಬಾಸ್ ಇವಳೊಬ್ಳನ್ನೇ ಕೂರಿಸ್ಕೊಂಡಿದಾರಲ್ಲ, ಇವಳನ್ನ ಈ ಕಡೆ ಕೆಲ್ಸಕ್ಕೆ ಕಳ್ಸಿದ್ರೆ ಅಟ್ಲೀಸ್ಟ್ ನಾವಾರು ಅವಳನ್ನ ನೋಡ್ಬೋದಲ್ಲ, ಹಾಗೆ ಹೀಗೆ ಅಂತ ಹೇಳಿ ಅವ್ರಿಗೆಲ್ಲ ಹೊಟ್ಟೆ ಉರಿಯುತ್ತೆ. ಹಾಗೆ ಬಾ ಬಾಸ್ ಏನು ಮಾಡ್ತಾರೆ ಅಂದರೆ ಈಗ ಜಾಸ್ತಿ ಆಫೀಸ್ ಕೆಲಸನೆಲ್ಲ ಜಾಸ್ತಿ ಎಲ್ಲರಿಗೂ ಹಂಚೋದ್ರಿಂದ ಏನಾಗುತ್ತೆ ಅಂದರೆ, ಇವತ್ತು ಈ ವರ್ಕ್ ಮಾಡ್ದಂಗೆ ಯಾರು ಹೋಗಂಗಿಲ್ಲ ಅಂತ ಹೇಳಿ ಬಾಸ್ ಆರ್ಡರ್ ಮಾಡ್ತಾರಲ್ಲ. ಸೊ ಬಾಸ್ ಆರ್ಡರ್ ಮಾಡಿದಾಗ ಏನಾಗುತ್ತೆ, ಇವ್ರು ನೈಟ್ ಎಷ್ಟೊತ್ತೇ ಆದರೂ ಅಲ್ಲಿರುವಂಥ ಕೆಲಸ ಯಾರ್ಯಾರೆಲ್ಲ ಕೆಲಸ ಮಾಡ್ತಿರ್ತಾರಲ್ಲ ಹದಿನೈದು ಜನ, ಸೊ ಅಷ್ಟು ಜನನು ಕೆಲಸ ಮುಗಿಸ್ಬಿಟ್ಟೆ ಹೋಗಬೇಕಾಗಿರುತ್ತೆ. ಸೊ ಆವಾಗ ಅವರೆಲ್ಲ ಮನಸ್ಸಲ್ಲಿ ಏನು ಅನ್ಕೊಳ್ತಿರ್ತಾರೆ ಅಂದರೆ, ಈ ಬಾಸ್ ಹಿಂಗೆ ಕೆಲಸ ವಹಿಸೋದಕ್ಕೆ ಯಾಕೆ ಈ ಬಾಸ್ ನಮ್ಗೆ ಈ ಥರ ಹೊಟ್ಟೆ ಉರ್ಸ್ಕೊಳ್ತಿದ್ದಾರೆ ಅಂತ ಹೇಳಿ ಅವ್ರಿಗೆಲ್ಲ ಒಂದು ಕಡೆ ಫೀಲ್ ಆಗುತ್ತೆ, ಓಕೆನಾ. ಸೊ ಅವಾಗ ಏನಾಗುತ್ತೆ, ಎಲ್ಲರೂ ಬಾಸ್ನ ಬೈಕೊಂಡು ಬಾಸ್ ಯಾಕೆ ಹಿಂಗೆ ಹೊಟ್ಟೆ ಉರಿಸ್ತಿದ್ದಾನೆ ಅಂತ ಹೇಳಿ ಬಾಸಿಗೆ ಬೈಕೊಳ್ತಿರ್ತಾರೆ. ಬಟ್ ಏನು ಅಂದರೆ ಇದೆಲ್ಲ ಅವರು ನೇರವಾಗಿ ಬೈಯೋದು, ಅಂದರೆ ನೇರವಾಗಿ ಇವಾಗ ಈ ಥರ ಕೆಲಸ ಕೊಟ್ಟಾಗ ಅಥವಾ ಏನಾದ್ರು ಒಂದು ವರ್ಕ್ ಮಾಡು ಅಂದಾಗ ಅವಾಗ ಏನಾಗುತ್ತೆ, ಅವ್ರಿಗೆ ನೇರವಾಗಿ ಒಬ್ಬ ಪರ್ಸನ್ಗೆ ನೇರವಾಗಿ ಹೊಟ್ಟೆ ಉರಿಸ್ದಂಗಾಗುತ್ತೆ, ಇದೊಂಥರ. ಬಟ್ ಒಂದೊಂದು ಇನ್ಸಿಡೆಂಟ್ಸ್ ಯಾವ ರೀತಿ ಇರುತ್ತೆ ಅಂದರೆ, ಬೇರೆಯವರು ಏನಾದ್ರು ಸಾಧನೆ ಮಾಡಿದಾಗ ಅಥವಾ ಬೇರೆಯವ್ರು ಏನಾದ್ರು ತಗೊಂಡಾಗ ಅವಾಗ ಏನಾಗುತ್ತೆ ಅಂದರೆ ಮನುಷ್ಯನಲ್ಲಿ ಹೊಟ್ಟೆ ಉರಿ ಅನ್ನೋದು ಬಂದ್ಬಿಡುತ್ತೆ ಅಲ್ವಾ. ಅಂಥ ಹೊಟ್ಟೆ ಉರಿಗಳನ್ನ ನಾವು ನೋಡೋದಾದ್ರೆ ವಟಾರದಲ್ಲಿ ವನಜಾಕ್ಷಿ ಅಂತ ಹೇಳಿ ಇರ್ತಾರೆ. ಇವ್ರು ಬಂದ್ಬಿಟ್ಟು ಬ್ಯಾಂಕ್ ಎಂಪ್ಲಾಯಿ ಆಗಿರ್ತಾರೆ. ಸೊ ಇವ್ರಿಗೆ ಇವ್ರಿಗೆ ಸಂಬಳನ ಚೆನ್ನಾಗಿರುತ್ತೆ. ಇವ್ರ ಅಪ್ಪ ಅಮ್ಮ ಕೂಡ ಇಬ್ರು ಕೂಡ ಕೆಲ್ಸಕ್ಕೆ ಹೋಗ್ತಿರೋ ರೀಸನ್ ಇಂದ ಅವರಿಬ್ರು ಏನ್ ಮಾಡ್ತಿರ್ತಾರೆ ಅಂದ್ರೆ, ಮಗಳು ವನಜಾಕ್ಷಿ ಒಬ್ಳೆ ಅಲ್ವಾ ಮಗಳು, ಸೊ ಅದಕ್ಕೆ ಅವಳಿಗೆ ಡೈಲಿ ಪಾಕೆಟ್ ಮನಿ ಅಂತ ಹೇಳಿ ತೌಸಂಡು ಅಥವಾ ಫೈವ್ ಹಂಡ್ರೆಡ್ ರುಪೀಸ್ ಕೊಡ್ತಿರ್ತಾರೆ. ಸ್ಯಾಲ್ರಿ ಜೊತೆಗೆ ಅವರಿಗೆ ಒಂದು ಅಮೌಂಟ್ ಅನ್ನೋದನ್ನ ಕೊಟ್ಟಿರ್ ಕೊಡ್ತಿರ್ತಾರೆ, ಓಕೆನಾ. ಸೊ ಅವಾಗ ಏನ್ ಮಾಡ್ತಿದ್ಲು ಅಂದ್ರೆ, ವನಜಾಕ್ಷಿ ಬಂದ್ಬಿಟ್ಟು ಅವಳ ಒಂದು ಬ್ಯಾಂಕಲ್ಲೇ ಕೆಲಸ ಮಾಡ್ತಿರುವಂತ ಒಂದು ಕವಿತಾ ಅನ್ನೋಳಿಗೆ ಹೇಳ್ತಾಳೆ. ಏನು ಅಂದ್ರೆ, ಈ ತರ ನಮ್ಮ ಅಪ್ಪ ಅಮ್ಮ ನನಗೆ ಈ ತರ ಇವಾಗ್ಲೂ ಕೂಡ ಖರ್ಚಿಗೆ ಕಾಸು ಕೊಡ್ತಿದ್ದಾರೆ, ನನ್ನ ಸ್ಯಾಲ್ರಿ ಈಸ್ಕೊಳ್ದಂಗೆ ಖರ್ಚಿಗೆ ಕಾಸು ಕೊಡ್ತಿದ್ದಾರೆ ಅಂತ ಇಲ್ಲಿ ಹೇಳ್ತಾರೆ. ಆಗ ಕವಿತಂಗ್ ನೋಡೋದಾದ್ರೆ ಕವಿತಂಗ್ ಒಂದ್ ಕಡೆ ಬೇಜಾರಾಗುತ್ತೆ. ಏನು ಅಂದ್ರೆ, ಅವ್ರ ಅಪ್ಪ ಅಮ್ಮ ಇವಳು ಸ್ಯಾಲ್ರಿನೂ ಈಸ್ಕೊಳ್ಳಲ್ಲ, ಅವಳಿಗೆ ಖರ್ಚು ಕಾಸು ಕೊಡ್ತಾರೆ. ಬಟ್ ನಮ್ಮಪ್ಪ ಅಮ್ಮ ಹೆಂಗೆ ಅಂದರೆ ಸ್ಯಾಲ್ರಿನೂ ಈಸ್ಕೊಂಡು ಬರೀ ಒಂದು ಬಸ್ ಚಾರ್ಜ್ಗೆ ಅಂತ ಹೇಳಿ ಫಿಫ್ಟೀನೋ ಹಂಡ್ರೆಡ್ ರುಪೀಸೋ ಕೊಡ್ತಾರೆ ಅಂತ ಹೇಳಿ ಅವಳು ಹೊಟ್ಟೆ ಉರ್ಕೊಳ್ತಿರ್ತಾಳೆ, ಓಕೆನಾ. ಸೊ ಹಾಗೆ ಒಟ್ಟಾರದಲ್ಲಿರೋರೆಲ್ಲ ಹೊಟ್ಟೆ ಉರ್ಕೊಳ್ತಾರೆ. ಏನು ಅಂದರೆ, ಇವಳು ವನಜಾಕ್ಷಿ ಅನ್ನೋಳು ಡೈಲಿ ಒಂದೊಂದು ಡ್ರೆಸ್ಸಸ್ ಆಗಿರ್ಬೋದು, ಸ್ಲಿಪ್ಪರ್ಸ್ ಆಗಿರ್ಬೋದು, ಎಲ್ಲನೂ ಕೂಡ ಡೈಲಿ ಹೊಸ ಹೊಸದು ಹಾಕೋ ಹೋಗೋದ್ರಿಂದ ಅಲ್ಲಿನ ಒಂದು ಹೆಂಗಸ್ರಿಗಾಗಿರ್ಬೋದು ಗಂಡಸ್ರಿಗಾಗಿರ್ಬೋದು ಅವ್ರಿಗೆಲ್ಲ ಒಂಥರ ಹೊಟ್ಟೆ ಉರಿ ಸ್ಟಾರ್ಟ್ ಆಗೋಗುತ್ತೆ, ಓಕೆನಾ. ಸೊ ಅದನ್ನ ಹೇಳ್ತಾರೆ. ಹಾಗೆ ಇವ್ರು ಇನ್ನೊಂದು ಎಕ್ಸಾಂಪಲ್ ಕೊಡ್ತಾರೆ. ಏನು ಅಂದರೆ, ಇವಾಗ ತುಂಬ ದುಡ್ಡಿದೆ ಅಂದ್ಕೊಳ್ಳಿ ಒಬ್ಬ ವ್ಯಕ್ತಿ ಹತ್ರ, ಅವ್ರೇನು ಮಾಡ್ತಾರೆ ಅಂದರೆ ಮನೆಗೆ ಒಂದು ಸ್ವಲ್ಪ ಸ್ವಲ್ಪ ದಿನಕ್ಕೂ T V, V C R ಅಥವಾ ವಾಷಿಂಗ್ ಮೆಷಿನು, ಫ್ರಿಡ್ಜ್ ಇದನ್ನೆಲ್ಲ ತರ್ತಾನೆ ಇರ್ತಾರೆ. ಅಂದರೆ ಚೇಂಜಸ್ ಮಾಡಿ ಮಾಡಿ ಹೊಸ ತಂದು ತಂದು ರೀಪ್ಲೇಸ್ ಮಾಡ್ತಿರ್ತಾರೆ ಅಲ್ವಾ. ಸೊ ಅವರ ಒಂದು ಅಸಂಪ್ಷನ್ ಯಾವ ರೀತಿ ಇರುತ್ತೆ ಅಂದರೆ, ಇವಾಗ ಎಲ್ಲಾರನ್ನೂ ಕರೆದ್ಬಿಟ್ಟು ಎಲ್ಲರಿಗೂ ತೋರಿಸ್ಬೇಕು. ಅವಾಗ ಏನಾಗುತ್ತೆ, ಇವಾಗ ಅವರು ತಂದಿರೋ ಐಟಮ್ಸ್ನೆಲ್ಲ ತೋರಿಸ್ದಾಗ ಏನಾಗುತ್ತೆ ಅಂದರೆ, ಎಲ್ಲರೂ ಓ ಇವ್ರು ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿರೋ ಐಟಮ್ಸ್ನೆಲ್ಲ ತಂದಿದ್ದಾರೆ ಹಂಗೆ ಹಿಂಗೆ ಅಂತ ಹೇಳಿ ಹುರ್ಕೋಬೇಕು ಅಂತ ಹೇಳಿ ಅವ್ರು ಕಾಯ್ತಿರ್ತಾರೆ, ಓಕೆನಾ.
ಬಟ್ ಇಲ್ಲದೆ ಇರೋರು ಏನು ಅನ್ಕೊಳ್ತಾರೆ, ಓ ಇವ್ರ ಹತ್ರ ಇರೋದಕ್ಕೆ ಇವ್ರು ಇಷ್ಟೊಂದೆಲ್ಲ ತರ್ ತಂದು ತಂದು ನಮ್ಮ ಹೊಟ್ಟೆ ಉರ್ಸ್ಕೋಬೇಕು ಅಥವಾ ನಮ್ಗೆ ಹೊಟ್ಟೆ ಉರಿಲಿ ಅಂತಲೇ ನಮ್ಮನ್ನ ಕರೆದು ತೋರಿಸ್ತಿದ್ದಾರೆ ಅಂತ ಹೇಳಿ ಇಲ್ಲದೆ ಇರೋರಿಗೆ ಅನ್ಸುತ್ತಲ್ವಾ. ಇದು ಒಂದು ಇದು ಒಂದು ಫಾರ್ಮ್ ಆಫ್ ಹೊಟ್ಟೆ ಉರಿ ಅಂತ ಹೇಳ್ತಿದ್ದಾರೆ. ಹಾಗೆ ಇವ್ರು ಹೇಳ್ತಾರೆ ಇನ್ನೊಂದು ಎಕ್ಸಾಂಪಲ್ ಏನು ಅಂದರೆ, ಪಾರ್ವತಿ ಪಾರ್ವತಿ ಅವ್ರ ಗಂಡ ಬಂದ್ಬಿಟ್ಟು ಫುಲ್ ಕುಡ್ಕ, ಓಕೆನಾ. ಸೊ ಅವ್ರ ಗಂಡ ಕುಡ್ಕ ಆಗಿರೋ ರೀಸನಿಂದ ಇವಳನ್ನ ಸಿನಿಮಾಗಾಗಿರ್ಬೋದು, ಅಲ್ಲಿ ಇಲ್ಲಿ ಆಗಿರ್ಬೋದು, ಎಲ್ಲೂ ಕರ್ಕೊಂಡೇ ಹೋಗ್ತಿರಲ್ಲ. ಸೊ ಅವಾಗ ಅವಳಿಗೆ ಏನು ಅನಿಸ್ತಿರುತ್ತೆ ಅಂದರೆ, ಬೇರೆಯವ್ರ ಮನೆ ಅಥವಾ ಬೇರೆಯವ್ರ ಫ್ಯಾಮಿಲಿನ ನೋಡಿದಾಗ ಅವ್ರೇನಾದ್ರು ಗಂಡ ಹೆಂಡತಿ ಕೈ ಕೈ ಹಿಡ್ಕೊಂಡು ಓಡಾಡೋದು, ಅಥವಾ ಅವರಿಬ್ಬರು ಫಿಲಮ್ಸ್ಗೆಲ್ಲ ಹೋಗೋದು, ಅಥವಾ ಅವ್ರ ಮೈ ಮೇಲೆ ಒಡವೆ ಎಲ್ಲ ನೋಡಿದಾಗ ಇವ್ರಿಗೊಂದು ಕಡೆ ಹೊಟ್ಟೆ ಉರಿಯುತ್ತೆ. ಯಾಕೆಂದರೆ ಅವ್ರ ಗಂಡ ಅವ್ರನ್ನ ಕರ್ಕೊಂಡು ಹೋಗಿಲ್ಲ ಅಂತ ಹೇಳಿ ಅವ್ರಿಗೊಂದು ಕಡೆ ಹೊಟ್ಟೆ ಉರಿಯುತ್ತಲ್ವ. ಸೊ ಇದನ್ನ ಹೇಳ್ತಿದ್ದಾರೆ. ಹಾಗೆ ಇಲ್ಲಿ ಲೇಖಕರು ಏನು ಹೇಳ್ತಿರೋದು ಅಂದರೆ, ಇದೆಲ್ಲ ಒಂದು ಫಾರ್ಮ್ ಆಫ್ ಹೊಟ್ಟೆ ಉರಿ. ಸೊ ಇದನ್ನೆಲ್ಲ ಹೊಟ್ಟೆ ಉರಿನೆಲ್ಲ ನಾನು ಬರ್ದಿರೋನ್ಗೆ, ಅಂದರೆ ಲೇಖಕರು ಹೇಳ್ತಿರೋದು ಇದು, ಇದನ್ನೆಲ್ಲ ನಾನು ಬರ್ದಿರೋರ್ಗೆ ಬರ್ದಿದ್ದೀನಿ ಅಂದಮೇಲೆ ನನಗೆ ಹೊಟ್ಟೆ ಉರ್ಸೋರು ಯಾರೂ ಇಲ್ಲ ಅಂತ ಹೇಳಿ ನಿಮ್ಗೆ ಏನಾರು ಅನ್ಸುತ್ತಾ ಅಂತ ಹೇಳಿ ಕೇಳ್ತಿದ್ದಾರೆ. ಹಾಗೆ ಇಲ್ಲಿ ಲೇಖಕರು ಹೇಳ್ತಾರೆ ಏನು ಅಂದರೆ, ಇಲ್ಲ ಇಲ್ಲ ನನಗೂ ಕೂಡ ಹೊಟ್ಟೆ ಉರ್ಸೋರು ಇದ್ದೇ ಇದ್ದಾರೆ, ಯಾರು ಅಂದರೆ ನನ್ನ ಹೆಂಡ್ತಿನೇ ನನ್ಗೆ ಹೊಟ್ಟೆ ಉರಿಸ್ತಾಳೆ ಅಂತ ಇಲ್ಲಿ ಹೇಳ್ತಾರೆ. ಯಾಕೆ ಅಂದರೆ ಸೊ ಇಲ್ಲಿ ಲೇಖಕರಿಗೆ ಲೇಖಕರು ಬರ್ದಿರುವಂಥ ಒಂದು ಹೊಸ ಒಂದು ಲೆಸನ್ಸ್ ಆಗಿರ್ಬೋದು, ಅಥವಾ ಯಾವ್ದಾದ್ರು ಒಂದು ಪೊಯಮ್ ಏನಾದ್ರು ಒಂದು ನ್ಯೂಸ್ ಪೇಪರಲ್ಲೋ ಅಥವಾ ಟಿ ವಿಲೋ ಪಬ್ಲಿಷ್ ಆದಾಗ ಇವ್ರಿಗೆ ಅನಿಸ್ತಿರುತ್ತೆ, ಇಲ್ಲ ನನ್ನ ಹೆಂಡತಿ ಫಸ್ಟ್ ನೋಡಬೇಕು, ಅದು ನೋಡಿಬಿಟ್ಟು ಬಂದು ನನ್ನ ಕೇಳಬೇಕು, ಕೇಳಿಬಿಟ್ಟು ಇಷ್ಟು ಚೆನ್ನಾಗಿ ಬರ್ದಿದ್ದೀರಲ್ಲ ಅಂತ ಹೇಳಿ ವರ್ಣನೆ ಮಾಡಬೇಕು ಅಂತ ಹೇಳಿ ಲೇಖಕರು ಕಾಯ್ಕೊಂಡು ಕೂತಿರ್ತಾರೆ. ಬಟ್ ಅವ್ರ ಹೆಂಡತಿ ಏನು ಮಾಡ್ತಾರೆ ಅಂದರೆ, ಸೊ ಅವ್ರ ಹೆಂಡತಿ ಏನು ಮಾಡ್ತಾರೆ ಅಂದರೆ, ಬೇರೆ ಒಂದು ಬೇರೆಯವ್ರು ಬರ್ದಿರ್ತಾರಲ್ಲ ಒಂದು ಲೇಖನ ಆಗಿರ್ಬೋದು, ಅಥವಾ ಬೇರೆಯವ್ರು ಬರ್ದಿರೋ ಅಂಥದ್ದನ್ನ ಹೋಗಿ ನೋಡಿಬಿಟ್ಟು ರೀ ಎಷ್ಟು ಚೆನ್ನಾಗಿ ಬರ್ದಿರ ನೋಡಿ ಅಂತ ಹೇಳಿ ಲೇಖಕರಿಗೆ ಬಂದು ತೋರಿಸ್ತಿರ್ತಾರೆ. ಸೊ ಲೇಖಕರು ಏನು ಮಾಡಬೇಕು ಅಂದರೆ, ಅವ್ರಾಗ ಅವರೇ ಹೋಗಿ ಹೇಳ್ಬೇಕು, ನಂದು ನಾನು ಬರ್ದಿರೋವಂಥ ಒಂದು ಲೇಖನ ಒಂದು ಮ್ಯಾಗ್ಝಿನ್ಸಲ್ಲೋ ಅಥವಾ ನ್ಯೂಸ್ ಪೇಪರಲ್ಲೋ ಬಂದಿದೆ, ಬರ್ದಿ ನೋಡಿದ್ಯಾ ಅಥವಾ ಓದಿದ್ಯಾ ಅಂತ ಕೇಳಿದಾಗ ಹೌದಾ ಅಂತ ಹೇಳಿ ಅವ್ರ ಹೆಂಡತಿ ರಿಯಾಕ್ಟ್ ಮಾಡಿದಾಗ ಇಲ್ಲಿ ಲೇಖಕರಿಗೆ ಒಂಥರ ಹೊಟ್ಟೆ ಉರಿಯುತ್ತೆ. ಯಾಕೆ ಅಂದರೆ ಅವ್ರ ಹೆಂಡತಿ ಬೇರೆಯವರ ಬೇರೆಯವ್ರು ಬರ್ದಿರೋ ಅಂಥದ್ದೆಲ್ಲ ಓದ್ತಾರೆ, ಬಟ್ ಇವ್ರು ಬರ್ದಿರೋದೇ ಓದಿಲ್ಲ ಅಂತ ಹೇಳಿ ಅವ್ರಿಗೊಂದು ಕಡೆ ಹೊಟ್ಟೆ ಉರಿಯುತ್ತೆ. ಹಾಗೆ ಅವ್ರು ಇಲ್ಲಿ ಲೇಖಕರು ಹೇಳ್ತಾರೆ ಏನು ಅಂದರೆ, ಈಗ ಅವ್ರ ಹೆಂಡತಿ ಮಾತ್ರ ಅವ್ರಿಗೆ ಹೊಟ್ಟೆ ಉರ್ಸ್ಕೊಳ್ಳೋದಲ್ಲ, ಇವರು ಕೂಡ ಅವ್ರ ಹೆಂಡ್ತಿನ ಹೊಟ್ಟೆ ಉರಿಸ್ಕೊಳ್ತಾರೆ ಅಂತ ಹೇಳ್ತಾರೆ. ಯಾವ ರೀತಿ ಅಂದರೆ, ಈಗ ಎಲ್ಲಾದರೂ ಮದುವೆಗೆ ಹೋಗೋದು ಅಥವಾ ಬೇರೆ ಎಲ್ಲಾರು ಸಮಾರಂಭಕ್ಕೆ ಹೋದಾಗ ಏನಾಗುತ್ತೆ ಅಂದರೆ, ಇಲ್ಲಿ ಇವ್ರನ್ನ ನೋಡಿಬಿಟ್ಟು ಎಷ್ಟೊಂದು ಜನ ಹುಡುಗಿರೆಲ್ಲ ಬಂದುಬಿಟ್ಟು ಬೇಲೂರು ರಾಮಮೂರ್ತಿ ಅವ್ರ ಹತ್ರ ಎಲ್ಲ ಬಂದುಬಿಟ್ಟು ನೀವು ಎಷ್ಟು ಚೆನ್ನಾಗಿ ಲೇಖನ ಬರೀತೀರ, ಎಷ್ಟು ಚೆನ್ನಾಗಿ ಕತೆಗಳನ್ನ ಬರೀತೀರ, ಹಾಗೆ ಹೀಗೆ ಅಂತ ಹೇಳಿ ಹೇಳ್ಕೊಂಡು ಅವ್ರ ಜೊತೆ ಮಾತಾಡೋದು ನೋಡಿದಾಗ ಅವ್ರ ಹೆಂಡ್ತಿಗೂ ಹೊಟ್ಟೆ ಉರಿಯುತ್ತಂತೆ. ಸೊ ಇದನ್ನೆಲ್ಲ ಈ ಸಂದರ್ಭಗಳನ್ನೆಲ್ಲ ಅವ್ರು ಹೇಳ್ತಿದ್ದಾರೆ. ಸೊ ಹೇಳ್ತಾರೆ ಈ ರೀತಿ ಎಷ್ಟೊಂದು ಜನಕ್ಕೆ ಹೊಟ್ಟೆ ಉರಿಯುತ್ತೆ ಅಂತ ಹೇಳ್ತಾರೆ. ಹಾಗೆ ಹೇಳ್ತಾರೆ ಲಾಸ್ಟಲ್ಲಿ ಏನು ಹೇಳ್ಬಿಟ್ಟು ಕನ್ಕ್ಲೂಡ್ ಮಾಡ್ತಾರೆ ಅಂದರೆ, ಇದನ್ನೆಲ್ಲ ನೋ ಇದನ್ನೆಲ್ಲ ಹೇಳಿ ಹೇಳಿ ನಿಮ್ಮ ಹೊಟ್ಟೆ ನಾನು ಯಾಕೆ ಉರಿಸ್ಲಿ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾರೆ, ಓಕೆನಾ. ಇಷ್ಟೇ ಒಂದು ಲೆಸನ್ ಆಗಿದೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಬೇರೆ ಒಂದು ಲೆಸನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. So thank you guys, thanks for watching.